ಚಿಕ್ಕಮಗಳೂರಿನ ಶ್ರೇಷ್ಠ ಪರಂಪರೆಯನ್ನು ಉಳಿಸಲು ಪ್ರತಿಯೊಬ್ಬರೂ ಮುಂದಾಗಬೇಕು. ಚಿಕ್ಕಮಗಳೂರು ಜಿಲ್ಲೆಯ ಶ್ರೀ ಗುರು ದತ್ತಾತ್ರೇಯ bababudangiri ಸ್ವಾಮಿ ದರ್ಗಾ ವಿವಾದಕ್ಕೆ ಸಂಬಂಧಿಸಿದಂತೆ ಶಾಸಕರು ಹಾಗೂ ಉನ್ನತ ಅಧಿಕಾರಿಗಳು ಮುಂದಿನ ಪೀಳಿಗೆಗೆ ಶಾಂತಿ, ಸಹಬಾಳ್ವೆ, ಸಹೋದರತ್ವ, ಸೌಹಾರ್ದತೆಯನ್ನು ಬಲಿಷ್ಠಗೊಳಿಸಿಕೊಡಬೇಕಾಗಿದೆ. ಆದ್ದರಿಂದ ಈ ವಿವಾದಕ್ಕೆ ಶಾಶ್ವತ ಪರಿಹಾರ ದೊರಕಿಸಿಕೊಡಬೇಕೆಂದು ಚಿಕ್ಕಮಗಳೂರು ಜಿಲ್ಲಾ ಮುಸ್ಲಿಂ ಸಂಘಟನೆಗಳ ಒಕ್ಕೂಟದ ಅಧ್ಯಕ್ಷರಾದ ಅಲ್ಹಾಜ್ ಮೊಹಮ್ಮದ್ ಶಾಹಿದ್ ರಜ್ವಿ ಹೇಳಿದರು.
ದಿನಾಂಕ ಏಳು ಒಂದು ಎರಡು ಸಾವಿರದ ಇಪ್ಪತ್ತ ಐದರಂದು ಸರ್ವೋಚ್ಚ ನ್ಯಾಯಾಲಯದ ಆದೇಶದಂತೆ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ತೈದರಂದು ರಾಜ್ಯ ಸರ್ಕಾರವು ನೇಮಿಸಿದ ಸಚಿವ ಸಂಪುಟ ಉಪಸಮಿತಿಯ ಚಿಕ್ಕಮಗಳೂರು ಜಿಲ್ಲೆಯ ಶ್ರೀ ಗುರು ದತ್ತಾತ್ರೇಯ bababudangiri ಸ್ವಾಮಿ ದರ್ಗಾ ವಿವಾದಕ್ಕೆ ಸಂಬಂಧಿಸಿದಂತೆ ಚಿಕ್ಕಮಗಳೂರು ನಗರದ ಎರಡು ಸಮುದಾಯದ ಧಾರ್ಮಿಕ ಮುಖಂಡರು ಹಾಗೂ ಸಂಘಟನೆಗಳ ಮುಖ್ಯಸ್ಥರ ಮಹತ್ವದ ಸಭೆಯನ್ನು ವಿಧಾನಸೌಧದಲ್ಲಿ ಕರೆಯಲಾಗಿತ್ತು. ಈ ಸಭೆಯಲ್ಲಿ ಮುಸ್ಲಿಂ ಸಂಘಟನೆಗಳು ಒಕ್ಕೂಟದ ಹಾಗೂ ಎಲ್ಲ ಸಮಾಜದವರ ಜನಪ್ರತಿನಿಧಿಗಳು ವಿವಾದಾಸ್ಪದ ಸಂಸ್ಥೆಯ ಸೌಹಾರ್ದತೆಯನ್ನು ಮುಂದಿಟ್ಟುಕೊಂಡು ಶಾಶ್ವತವಾಗಿ ಪರಿಹಾರವನ್ನು ಕಂಡುಕೊಳ್ಳಲು ಅಭಿಪ್ರಾಯಗಳನ್ನು ವ್ಯಕ್ತಪಡಿಸಿದ್ದರು. ಇದರೊಂದಿಗೆ ಇಲ್ಲಿಯ ಶಾಸಕರು, ಉನ್ನತ ಅಧಿಕಾರಿಗಳು ಸಹ ಮುಂದಿನ ಪೀಳಿಗೆಗೆ ಶಾಂತಿ, ಸಹಬಾಳ್ವೆ, ಸಹ ಸಹೋದರ ಸಹೋದರತ್ವಕ್ಕೆ ಸೌಹಾರ್ದತೆಯನ್ನು ಬಲಿಷ್ಠಗೊಳ್ಳಿ ಗೊಳಿಸಬೇಕಾಗಿರುವುದರಿಂದ ಈ ವಿವಾದಕ್ಕೆ ಶಾಶ್ವತ ಪರಿಹಾರ ದೊರಕಿಸ ಕೊಡಬೇಕೆಂದು ರಾಜ್ಯ ಸರ್ಕಾರಕ್ಕೆ ಮನವಿ ಮಾಡಿರುವುದು ಒಳ್ಳೆಯ ಬೆಳವಣಿಗೆಯಾಗಿದೆ.
ಸುದ್ದಿಗೋಷ್ಠಿ ಉದ್ದೇಶಿಸಿ ಮಾತನಾಡಿದ ಅವರು, ಬಾಹ್ಯ ಶಕ್ತಿಗಳ ಪ್ರಭಾವಕ್ಕೆ ಒಳಗಾಗದೆ ಚಿಕ್ಕಮಗಳೂರಿನ ಶ್ರೇಷ್ಠ ಪರಂಪರೆಯನ್ನು ಉಳಿಸಲು ಪ್ರತಿಯೊಬ್ಬರೂ ಮುಂದಾಗಬೇಕು. ನಮ್ಮ ಭಿನ್ನಾಭಿಪ್ರಾಯಗಳನ್ನು ಬಗೆಹರಿಸಲು ಉತ್ತಮ ಮಾರ್ಗದಿಂದ ನ್ಯಾಯಯುತ, ಶಾಂತಿಯುತ ಮತ್ತು ಸೌಹಾರ್ದತೆಯಲ್ಲಿ ಸಾಗುವ ಅವಕಾಶ ನಮ್ಮ ಮುಂದಿದೆ ಎಂದರು.
ನೋಡಿ, ಸೈಯದ್ ಗೌತ್ ಗೌಸ್ ಮೊಹಿದ್ದೀನ್ ಶಾ ಖಾದ್ರಿಯವರ S L P special leave petition ಪ್ರಕಾರ ಮಾನ್ಯ ಸುಪ್ರೀಂ ಕೋರ್ಟ್ ರಾಜ್ಯ ಸರ್ಕಾರಕ್ಕೆ ಒಂದು ಆದೇಶ ಹೊರಡಿಸುತ್ತೆ. ಆ ಆದೇಶದಲ್ಲಿ ಎಂಟು ವಾರದ ಡೆಡ್ಲೈನ್ ಕೊಡುತ್ತೆ. ಆ ಎಂಟು ವಾರದಲ್ಲಿ ತಮ್ಮ ಅಭಿಪ್ರಾಯ, ಡಿಸಿಷನ್ ಆರ್ ಸಜೆಷನ್ ಕೊಡಬೇಕಂತ ಒಂದು ಆರ್ಡರನ್ನು ಕೊಡುತ್ತೆ. ಅದರ ಪ್ರಕಾರ ರಾಜ್ಯ ಸರ್ಕಾರ ಆರು ಸದಸ್ಯರ ಕ್ಯಾಬಿನೆಟ್ ಸಬ್ ಕಮಿಟಿಯನ್ನು ರಚಿಸಿ, ಆ ಕಾ ಕ್ಯಾಬಿನೆಟ್ ಸಬ್ ಕಮಿಟಿ ಮುಖಾಂತರ ಚಿಕ್ಕಮಗಳೂರಲ್ಲಿ ಇ- ಇರುವ ಎಲ್ಲ ಆ, ಜನಪ್ರತಿನಿಧಿಗಳು ಮತ್ತು ಮತ್ತು ನಮ್ಮ ಮು- ಮುಖಂಡರುಗಳು ಎಲ್ಲರನ್ನ ಕರೆಸ್ಬಿಟ್ಟು ಅವರ ಅಹವಾಲನ್ನು ಕೇಳಿದರು. ಆ ಇದರಲ್ಲಿ ಒಂದು ಒಳ್ಳೆಯ ಬೆಳವಣಿಗೆ ಏನಂದರೆ, ಆ ಸಭೆಯಲ್ಲಿ ಎಲ್ಲ ಸ್ಟೇಕ್ ಹೋಲ್ಡರ್ಸ್ ಯಾರ್ಯಾರಿದ್ದಾರೆ ಎಲ್ಲರೂ ಒಂದೇ ಮಾತು, ಒಂದು ಒಂದೇನು ಹೇಳಿದ್ರು ಅಂದರೆ, ಇದನ್ನು ಶಾಶ್ವತವಾಗಿ ಪರಿಹಾರವನ್ನು ಕಂಡುಕೊಡ್ಬೇಕಂತ ಹೇಳ್ಬಿಟ್ಟು ಒಂದು ಮನವಿಯನ್ನು ಸರ್ಕಾರ ಮುನ್ ಸರ್ಕಾರದ ಮುಂದೆ ಇಟ್ಕೊಂಡ್ರು. ಆ ಇದರಲ್ಲಿ ನಮ್ಮ ಮನವಿ ಏನಿತ್ತಂದರೆ, ಏನು ಸಾವಿರದ ಒಂಬೈನೂರ ಎಂಬತ್ತೊಂಬತ್ತರಲ್ಲಿ ಹೈಕೋರ್ಟ್ ಆದೇಶದ ಪ್ರಕಾರ ಆ, ಅಂದಿನ ಎಂಡೋಮೆಂಟ್ ಕಮಿಷನರ್ ಏನು ಆದೇಶ ಹೊರಡಿಸ್ತಾರೆ, ಏನಂದರೆ ಸಾವಿರದ ಒಂಬೈನೂರ ಎಪ್ಪತ್ತೈದರ ಹಿಂದೆ ಏನು ಯಥಾಸ್ಥಿತಿ ಇತ್ತು ಅದನ್ನು ಕಾಪಾಡ್ಕೊಂಡು ಬರಬೇಕಂತ ಹೇಳ್ಬಿಟ್ಟು ಏನು ಆದೇಶ ಇತ್ತು ಅದನ್ನು ಎತ್ತಿಡಿಬೇಕು. ಹಾಗೂ ಸಾವಿರದ ಒಂಬೈನೂರ ತೊಂಬತ್ತೊಂದು ವರ್ಷಿಪ್ ಆ್ಯಕ್ಟ್ ಪ್ರಕಾರ ಏನು ಸಾವಿರದ ಒಂಬೈನೂರ ನಲವತ್ತೇಳು ಹದಿನೈದು ಆಗಸ್ಟ್ ಹಿಂದೆ ಏನು ವಿಧಿವಿಧಾನಗಳು ನಡ್ಕೊಂಡು ಬಂದಿದ್ದಾವೆ ಅದನ್ನೇ ಆ, ತಾವು ಮುಂದುವರಿಸ್ಬೇಕು ಅಂತ ಹೇಳ್ಬಿಟ್ಟು, ಹಾಗೂ ಸಾವಿರ ಎರಡು ಸಾವಿರದ ಹದಿನೇಳರಲ್ಲಿ ಏನು ಅಂದಿನ ರಾಜ್ಯ ಸರ್ಕಾರ ನ್ಯಾಯಮೂರ್ತಿ ನಾಗಮೋಹನ್ ದಾಸ್ರವರ ಒಂದು ಸಮಿತಿಯನ್ನು ರಚಿಸಿ ಅವರ ಹೈ ಲೆವೆಲ್ ಕಮಿಟಿ ಏನು ಆ, ಒಂದು ರಿಪೋರ್ಟ್ ಕೊಟ್ಟಿತ್ತು, ಆ ರಿಪೋರ್ಟ್ ಆ ರೆಕಮೆಂಡೇಷನ್ಸ್ನ ತಾವು ಆ, ಮತ್ತೊಮ್ಮೆ ಪರಿಗಣಿಸಬೇಕಂತ ಹೇಳ್ಬಿಟ್ಟು ನಮ್ಮ ಆ, ಒಂದು ಆ, ವಿನಂತಿ ಇತ್ತು. ನಮ್ಮ ಆ, ಆ, ಇಡೀ ಸಮುದಾಯ ಮತ್ತು ಎಲ್ಲ ಸಂಘಟನೆಗಳ ಒಕ್ಕೂಟದ ಆ, ವತಿಯಿಂದ ಒತ್ತಾಯಿಸಿ ಒತ್ತಾಯಿಸಿದ್ವಿ.
ಸುದ್ದಿಗೋಷ್ಠಿಯಲ್ಲಿ ನಜೀರ್ ಅಹಮದ್, ಯೂಸುಫ್ ಹಾಜಿ, ಫೈರೋಜ್ ಅಹಮದ್ ರಜ್ವಿ, ಸಿ ಎಸ್ ಕಲಂದರ್, ಜಮ್ಶೀದ್ ಖಾನ್, ಜಮೀರ್ ಅಹಮದ್, ರಿಜ್ವಾನ್, ಖಾಲಿದ್ ಉಪಸ್ಥಿತರಿದ್ದರು.